ನಿವೃತ್ತ ಯೋಧರಿಗೆ, ಹುತಾತ್ಮ ಯೋಧರ ಅವಲಂಬಿತರಿಗೆ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮತ್ತು ಅವರ ಅವಲಂಬಿತರಿಗೂ ಕೂಡ ನಿಯಮಾನುಸಾರ ಸರ್ಕಾರದಿಂದ ನಿಗದಿತ ಸಮಯದಲ್ಲಿ ನಿವೇಶನಗಳನ್ನು ನೀಡದೆ ಕರ್ತವ್ಯ ಲೋಪವೆಸಗಿದ ಹಿನ್ನೆಲೆ 8 ಜನ ತಹಶೀಲ್ದಾರ್ ಹಾಗೂ ಇಬ್ಬರು ಎಸಿ ವಿರುದ್ಧ Lokayukta case ಸುಮೋಟೋ ಕೇಸ್ ದಾಖಲಾಗಿದೆ. ಇನ್ನು ಜಿಲ್ಲೆಯ ತಹಶೀಲ್ದಾರ್ಗಳಾದಂಥ ರವೀಂದ್ರ ಧಾಮ Bidar, ದತ್ತಾತ್ರೇಯಗಡ ಬಸವ ಕಲ್ಯಾಣ್, ಮಲ್ಲಿಕಾರ್ಜುನ್ ವಡ್ಡನಕೆರೆ ಭಾಲ್ಕಿ, ಅಂಜುಮ್ ತಬ್ಸುಮ್ ಹುಮ್ನಾಬಾದ್, ಅಮಿತ್ ಕುಲಕರ್ಣಿ ಕಮಲ್ನಗರ್, ಶಿವನಾಥ್ ಮೇತ್ರೆ ಹುಲ್ಸೂರು, ಮಂಜುನಾಥ್ ಪಾಂಚಲ್ ಚಿಟಗುಪ್ಪ, ಮಹೇಶ್ ಪಾಟೀಲ್ ಔರಾದ್ ತಹಶೀಲ್ದಾರ್ಗಳ ವಿರುದ್ಧ ಮತ್ತು Bidar AC Mohammed Shakeel, Basava Kalyan AC Mukul Jain ವಿರುದ್ಧ Lokayukta Case ದಾಖಲಾಗಿದೆ. ಇನ್ನು ಸರ್ಕಾರದಿಂದ ದೊರೆಯುವಂತಹ ಸೌಲಭ್ಯಗಳನ್ನು ಸಕಾಲದಲ್ಲಿ ಕಲ್ಪಿಸಲು ನಾನಾ ಇಲಾಖೆಗಳಿಂದ ಪೂರಕ ಸ್ಪಂದನೆ ದೊರೆಯದೆ ವಿನಾಕಾರಣ ಲೋಕಾಯುಕ್ತ ಹಾಗೂ ಲೋಕಾಯುಕ್ತ ಕಾಯ್ದೆಯಡಿ ದುರಾಡಳಿತ ವ್ಯಾಪ್ತಿಗೆ ಒಳಪಡುವುದರಿಂದ ಲೋಕಾಯುಕ್ತ ಸಂಸ್ಥೆಯಿಂದ ಸ್ವಯಂ ಪ್ರೇರಿತ ದೂರು ದಾಖಲಿಸಲಾಗಿದೆ. ಇನ್ನು ದೇಶ ರಕ್ಷಿಸಲು ಪ್ರಾಣ ನೀಡಿದ ಹಾಗೂ ತಮ್ಮ ಅಂಗಾಂಗಗಳನ್ನು ಕಳೆದುಕೊಂಡಂತ ಯೋಧರಿಗೆ ಹಾಗೂ ಸ್ವಾತಂತ್ರ್ಯ ತಂದುಕೊಟ್ಟಂತ ಹೋರಾಟಗಾರರಿಗೆ ಮತ್ತು ಅವರ ಅವಲಂಬಿತರಿಗೆ ಅವಮಾನಿಸಿ ಅಗೌರವ ತೋರಲಾದ ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಸುಮೋಟೋ ಕೇಸ್ ದಾಖಲಿಸಿದೆ ಎಂದು ಎಫ್ಐಆರ್ನಲ್ಲಿ ಮಾಹಿತಿ ಲಭ್ಯವಾಗಿದೆ. ಇನ್ನು Bidar ಲೋಕಾಯುಕ್ತ ಡಿಎಸ್ಪಿ ಹನುಮಂತರಾಯ ಅವರಿಂದ ಸುಮೋಟೋ ಕೇಸ್ ಕೂಡ ದಾಖಲಾಗಿದೆ.